ಪ್ರೀತಿ ಅನ್ನೋ ಕತೆ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಅವನು ಇಷ್ಟಪಡ್ತಾನ ನನ್ನ, ಇಲ್ಲ ಇವನ? ನನ್ನ ಮನದಲ್ಲಿ ಇರೋರು ಯಾರು? ಇಬ್ಬರು ಅಂದರೆ ಇಷ್ಟ ಅಂದರೆ ನನಗೆ ಯಾರು ಇಷ್ಟ ಅಂತ ಹೇಳ್ಕೊಳ್ತಾ ತನ್ನ ಕೈಯಲ್ಲಿ ಇದ್ದ ಗುಲಾಬಿ ದಳಗಳನ್ನು ಒಂದೊಂದಾಗಿ ಕಿತ್ತು ಹಾಕುತ್ತಿದ್ದಳು. ಕೊನೆಗೆ ಯಾರ ಮೇಲೆ ಪ್ರೀತಿ ಜಾಸ್ತಿ ಇದೆ ಎಂದು ತಿಳಿಯುವುದು ಗುಲಾಬಿಯ ಕೊನೆಯ ದಳ ಯಾರ ಹೆಸರು ಹೇಳಿದಾಗ ಅನ್ನೋದು ಅವಳ ಯೋಚನೆ. ಅವಳು ಈ ಕೆಲಸ ಅದೇ ಗುಲಾಬಿ ದಳಗಳನ್ನು ಕೀಳೋ ಕೆಲಸ ಮಾಡುತ್ತಿರೋದು ಎಲ್ಲಿ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಅವಳು ತನ್ನ ಮನೆಯ ಟೆರೆಸ್ನ ತುದಿಯಲ್ಲಿ ನಿಂತು ಹೀಗೆ ಮಾಡುತ್ತಿದ್ದಾಳೆ. ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅವಳ ಪ್ರೀತಿ ಯಾರು ಅಂತ ತಿಳಿದುಕೊಳ್ಳೋಕೆ ಅವಳೇ ಇರೋಲ್ಲ ಅನ್ನೋ ಪರಿವೇ ಅವಳಿಗಿಲ್ಲ. ಇನ್ನೊಂದೆರಡು ದಳಗಳು ಇದ್ದವು. ಅವಳ ಅಮ್ಮನ ಕೂಗು ಕೇಳಿ ಬೆಚ್ಚಿ ಅವಳ ಕೈಯಲ್ಲಿ ಇದ್ದ ಗುಲಾಬಿ ಕೈ ಬಿಟ್ಟಳು. ಅದು ಇವಳಿಂದ ಬಿಡುಗಡೆ ಸಿಕ್ ಎಂದುಕೊಂಡು ಸ್ವತಂತ್ರವಾಗಿ ನೆಲದ ಮೇಲೆ ಬಿತ್ತು. ಆಗಲೇ ಅವಳು ತಾನು ಎಲ್ಲಿದ್ದೀನಿ, ಎಲ್ಲಿ ನಿಂತಿದ್ದೀನಿ ಅಂತ ನೋಡಿದ್ದು. ಉಫ್, ಅಮ್ಮ ಇನ್ನೂ ಸ್ವಲ್ಪ ಜೋರಾಗಿ ಕೂಗಿ ನಾನೇನಾದರೂ ಜಾಸ್ತಿ ಹೆದರಿ ಮುಂದಕ್ಕೆ ಹೆಜ್ಜೆ ಇಟ್ಟಿದ್ರೆ ಗೋವಿಂದ ನನ್ನ ಕತೆ. ಅರೆ, ಹೆದರಿದ್ರೆ ಯಾರು ಮುಂದೆ ಹೆಜ್ಜೆ ಇಡೋಲ್ಲ ಅಲ್ವಾ, ಹಿಂದಕ್ಕೆ ಹೆಜ್ಜೆ ಇಡ್ತಾರಾ? ಎಂತ ಒಳ್ಳೆ ಯೋಚನೆ, ವಾವ್ ಸೂಪರ್ ಕಣೆ ನೀನು ಅಂತ ನನ್ನ ಬೆನ್ನನ್ನೇ ತಾನೇ ತಟ್ಟಿಕೊಂಡಳು ಹುಡುಗಿ. ಅವಳ ಅಮ್ಮ ಯಾಕೆ ಕರೆದಳು ಅಂತ ಕೇಳೋಕೆ ಅವಳು ಕೆಳಗೆ ಹೊರಟಳು. ಅಷ್ಟರಲ್ಲಿ ನಾನು ಅವಳ ಪರಿಚಯ ಮಾಡಿ ಬಿಡುವೆ. ಇಷ್ಟೊತ್ತು ತನ್ನ ಪ್ರೀತಿಯ ಬಗ್ಗೆ ನಿರ್ಣಯ ತಡೆದುಕೊಳ್ಳೆ ಅನ್ನೋ ಸರ್ಕಸ್ ಮಾಡುತ್ತಿದ್ದವಳು. ಅವಳ ಹೆಸರು ಗುಪ್ತಗಾಮಿನಿ. ಅವಳ ಅಮ್ಮ ತುಂಬಾ ಇಷ್ಟಪಟ್ಟು ಇಟ್ಟ ಹೆಸರು ಅದು. ಅವಳ ಅಮ್ಮ ವನಜ, ಅಪ್ಪ ವಸುದೇವ. ಇವರದ್ದು ಮೂಲತಃ ಶಿವಮೊಗ್ಗ, ಇವಾಗ ನೆಲೆಸಿರೋದು ಬೆಂಗಳೂರಿನಲ್ಲಿ. ಮನೆಯಲ್ಲಿ ಇರೋದು ಅಮ್ಮ ಅಷ್ಟೇ. ಅರೆ, ಆಗಿದ್ರೆ ಅವರ ತಂದೆ ಎಲ್ಲಿ ಅನ್ನೋ ಪ್ರಶ್ನೆ ಮೂಡಿದೆ ಅಲ್ವಾ ನಿಮ್ಮಲ್ಲಿ? ಅವರ ತಂದೆ ಓದುವಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡರು. ಅಲ್ಲಿ ಅಂದರೆ ಶಿವಮೊಗ್ಗದಲ್ಲಿ ಇದ್ದರೆ ಅವರ ನೆನಪು ಕಾಡು ತುಂಬಾ ಕಾಡುವುದು ಎಂದು ಬೇರೆ ಊರಿಗೆ ಹೋಗಿ ನೆಲೆಸೋ ನಿರ್ಧಾರ ಮಾಡಿದರು. ಇವರನ್ನ ಬೆಂಗಳೂರಿನಲ್ಲಿ ಬಂದು ಇರುವಂತೆ ಮಾಡಿದ್ದು ವಸುದೇವ್ ಅವರ ಸ್ನೇಹಿತ ಶಿವರಾಜ್ ಅವರು. ಈಗ ಗುಪ್ತಗಾಮಿನಿ ಅವರು ಇರೋದು ಅವರ ಮನೆಯಲ್ಲೇ, ಅಂದರೆ ಶಿವರಾಜ್ ಅವರ ಮನೆ ಹತ್ತಿರ ಇರೋ ಅವರದ್ದೇ ಇನ್ನೊಂದು ಮನೆಯಲ್ಲಿ. ಶಿವರಾಜ್ ಗೌರಿ ಅವರಿಗೆ ಒಬ್ಬ ಮಗ ಇದ್ದಾನೆ, ಅವನ ಹೆಸರು ಸರಸ್ವಾನ್. ಶಿವರಾಜ್ ಅವರ ಆತ್ಮೀಯ ಸ್ನೇಹಿತ ಇನ್ನೊಬ್ಬ ಇದ್ದಾನೆ, ಅವನ ಹೆಸರು ವಿಷ್ಣು. ಅವರ ಮನೆ ಕೂಡ ಹತ್ತಿರದಲ್ಲೇ ಇದೆ. ವಿಷ್ಣು ಅವರ ಧರ್ಮಪತ್ನಿ ಲಕ್ಷ್ಮಿ, ಇವರ ಮುದ್ದಿನ ಮಗ ಉದನ್ವನ್, ಅಮ್ಮನ ಪ್ರೀತಿಯ ಮುದ್ದು ಮಗಳು ಗುಪ್ತಗಾಮಿನಿ. ಅಪ್ಪನ ಒಡನಾಟ ಕಡಿಮೆ. ಅವಳಿಗೆ ಅರಿವು ಬರುವ ವೇಳೆಗೆ ಅವರು ಅವಳಿಂದ ದೂರ ಆಗಿದ್ದರು. ಆದರೂ ಅಪ್ಪನ ಬಗ್ಗೆ ಅಮ್ಮನ ಬಾಯಿಂದ ಕೇಳಿರುವಳು. ಅವರ ಪ್ರತಿ ಮಾತಿನಲ್ಲೂ ಅವರ ಮೇಲಿನ ಪ್ರೀತಿ ತಿಳಿಯುತ್ತಿತ್ತು. ಅಪ್ಪ ಇಲ್ಲದ ಮಗಳಿಗೆ ತಂದೆಯ ಪ್ರೀತಿ ನೀಡಿದವರು ಶಿವರಾಜ್. ಮಕ್ಕಳಿಗೆ ನೀಡುವಷ್ಟೇ ಪ್ರೀತಿ ಇವಳಿಗೂ ನೀಡಿದ್ದರು. ಇವಳೊಂದಿಗೆ ಸರಳವಾಗಿ ಇರೋರು. ಇವಳು ಅಂದರೆ ತುಂಬಾ ಪ್ರೀತಿ. ಅವಳು ಇಬ್ಬರನ್ನೂ ಮಾವ ಅಂತಲೇ ಕರೆಯುತ್ತಿದ್ದಳು. ಇನ್ನು ಸರಸ್ವಾನ್, ಉದ್ವನನ್ ಇವಳಿಗೆ ಬೆಸ್ಟ್ ಫ್ರೆಂಡ್ಸ್. ಮೂವರು ಜೊತೆಯಲ್ಲೇ ಬೆಳೆದವರು, ಹಾಗೆ ಜೊತೆಯಲ್ಲೇ ಓದಿದವರು, ಓದುತ್ತಿರುವವರು. ಮುದ್ದು ಗುಪ್ತ ಇವಳು ಸುಮಧುರವಾಗಿ ಹಾಡುವಳು, ಹಾಗೆ ನೃತ್ಯದಲ್ಲೂ ನಿಪುಣೆ. ಅರೆ, ಏನು ಎರಡು.
ರಲ್ಲೂ ಎಷ್ಟೊಂದು ಆಸಕ್ತಿ ಬೆಳೆಸಿಕೊಂಡಿರುವಳೆ ಅಂತ ಆಶ್ಚರ್ಯ ಆಗುತ್ತಿದೆಯೇ? ಇವಳ ಆಸಕ್ತಿ ಇರೋದು ಸರಸ್ವನ್ ಹಾಗೆ ಉದ್ವನ್ ಮೇಲೆ. ಇವರಿಗೂ ಸಂಗೀತ ನೃತ್ಯಕ್ಕೂ ಏನು ಸಂಬಂಧ ಅಂತೀರಾ? ಹೇಳುವೆ ಕೇಳಿ. ಸರಸ್ವಗೆ ಸಂಗೀತ ಅಂದರೆ ಹುಚ್ಚು ಪ್ರೀತಿ. ಅವನಿಗಾಗಿ ಹಾಡು ಹೇಳೋದು ಕಲಿತಿರುವಳು. ಇನ್ನು ಉದನ್ವಗೆ ನೃತ್ಯ ಇಷ್ಟ, ಅದಕ್ಕೆ ಅವನಿಗಾಗಿ ಅದನ್ನು ಕಲಿತಿದ್ದಾಳೆ. ಇವರ ಮೇಲಿನ ಪ್ರೀತಿನ ಹೇಳಿಕೊಳ್ಳೋಕೆ ಇನ್ನೂ ಟೈಮ್ ಬಂದಿಲ್ಲ. ಅದು ಯಾವಾಗ ಬರುವುದೋ ನೋಡಬೇಕು. ಸದ್ಯಕ್ಕೆ ಇವಳು ಅಂತಿಮ ವರ್ಷದ ಇಂಜಿನಿಯರಿಂಗ್ ಓದುತ್ತಿದ್ದಾಳೆ. ಇದಿಷ್ಟು ಇವಳ ಪರಿಚಯ. ಇವಾಗ ವಾಸ್ತವಕ್ಕೆ ಬರುವ ಅವಳಮ್ಮ ಯಾಕೋ ಯಾಕೋ ಕರೆದರು ಅಲ್ವಾ, ಯಾಕೆ ಅಂತ ನೋಡುವ ಬನ್ನಿ. ಮೆಟ್ಟಿಲಿಳಿದು ಹಾಲ್ಗೆ ಬಂದವಳ ಮುಖ ಅರಳಿತು. ಯಾಕೆ ಅಂದರೆ ಅವಳ ನೆಚ್ಚಿನ ಗೆಳೆಯರು ಬಂದಿದ್ದರು. ಅದೇ ರೀ ಸರಸ್ವನ್ ಉದನ್ವನ್ ಇಬ್ಬರ ಬಳಿ ಹೋಗಿ ಕುಳಿತಳು. ಇಲ್ಲಿ ಅತ್ತೆ ಒಬ್ಬರಿಗೆ ಅಡುಗೆ ಮಾಡಿಕೊಡೋಕೆ ಬಿಟ್ಟು ಅಲ್ಲಿ ಟೆರಿಸ್ ಮೇಲೆ ಏನು ಕಿತ್ತೋಕೆ ಹೋಗಿದ್ದೆ ಎಂದನು ಉದನ್ವ. ಅರೆ ವಾವ್, ನಿನಗೆ ಹೇಗೆ ಗೊತ್ತಾಯಿತು ಕಣೋ ನಾನು ಅಲ್ಲಿ ಏನೋ ಕಿತ್ತಾಕ್ತಿದ್ದೆ ಅಂತ? ಸೂಪರ್ ಕಣೋ ಉದ್ದು ಎಂದಳು ಗುಪ್ತಾ. ನೋಡು ಗುಪ್ತಾ, ನನ್ನ ಹೆಸರು ಉದನ್ವನ್. ಎಲ್ಲರೂ ಉದನ್ವ ಅಂತ ಕರೀತಾರೆ, ಹಾಗೆ ಕರಿ. ಈ ಥರ ಉದ್ದು ಬೇಳೆ ಅಂತ ಕರಿಬೇಡ. ಎಷ್ಟು ಕೆಟ್ಟದಾಗಿ ಇರುತ್ತೆ ಗೊತ್ತಾ ಎಂದನು. ಯಾಕೋ ಕೋಪ ಮಾಡಿಕೊಳ್ತೀಯಾ, ನೀನು ನನ್ನ ಮುದ್ದು ಉದ್ದು ಅಲ್ವಾ ಎಂದಳು ಗುಪ್ತ. ಗಾಮಿನಿ ಮೇಡಮ್, ಅವನಿಗೆ ಯಾಕೆ ಕೋಪ ಬರಿಸ್ತೀಯಾ? ಅದು ಸರಿ, ಮೇಲೆ ಅದೇನೋ ಕಿತ್ತಾಕ್ತಿದ್ದೆ ಅಂದೆ, ಅದು ಏನು ಹೇಳು ಎಂದನು ಸರಸ್ವ. ಅದು ಸರು ಏನು ಗೊತ್ತಾ, ಗುಲಾಬಿ ಇತ್ತು ಅಲ್ವಾ, ಅದರ ದಳ ದಳಗಳು ಎಷ್ಟು ಗಟ್ಟಿ ಇದ್ದಾವೆ ಅಂತ ನೋಡ್ತಿದ್ದಷ್ಟೆ ಎಂದಳು ಗಾಮಿನಿ. ಥೋ, ಅವನಿಗೆ ಉದ್ದು ಅಂತೀಯಾ, ನನಗೆ ಸರು ಅಂತೀಯಾ, ಏನು ಹುಡುಗಿನೇ? ಅದೇನು ಮಾಡಿತ್ತು ನಿನಗೆ? ಅದನ್ನ ಯಾಕೆ ಕೀಳೋದು ನೀನು? ಇನ್ನೊಮ್ಮೆ ಕೀಳು, ಕೈ ಕಟ್ ಮಾಡ್ತೀನಿ ನೋಡು ಎಂದನು ಸರಸ್ವ. ಓಕೆ ಓಕೆ, ಇನ್ನು ಮುಂದೆ ಹಾಗೆ ಮಾಡೋಲ್ಲ ಓಕೆ ಎಂದಳು. ಸರಿ ನಡಿ, ಹಾಡು ಪ್ರಾಕ್ಟೀಸ್ ಮಾಡೋದು ಇದೆ, ನಾಳೆ ಪ್ರೋಗ್ರಾಮ್ ಇದೆ, ನೆನಪಿದೆ ಅಲ್ವಾ ಎಂದಳು ಸರಸ್ವ. ಹ್ಞೂ ಕಣೋ ನೆನಪಿದೆ, ಹಾಗೆ ಇವನ ಜೊತೆ ಡ್ಯಾನ್ಸ್ ಕೂಡ ಇದೆ ಅಂತ ಕೂಡ ನೆನಪಿದೆ, ನಡೀರಿ ಹೋಗುವ, ಫಸ್ಟ್ ಹಾಡು ಹೇಳೋದಾ ಡ ಇಲ್ಲ ಡ್ಯಾನ್ಸಾ ಎಂದಳು ಗುಪ್ತ. ಫಸ್ಟ್ ಹಾಡು ಪ್ರಾಕ್ಟೀಸ್ ಮಾಡು, ಆಮೇಲೆ ನನ್ನ ಜೊತೆ ಡ್ಯಾನ್ಸ್ ಮಾಡುವಂತೆ, ಆಮೇಲೆ ಹಾಡು ಹೇಳೋಕೆ ಆಗೋಲ್ಲ ಎಂದನು ಉದ್ದು. ಅಯ್ಯೋ ಉದನ್ವನ್. ಮೂವರು ವನಜ ಅವರಿಗೆ ಹೇಳಿ ಪ್ರಾಕ್ಟೀಸ್ ಮಾಡೋಕೆ ಹೊರಟರು. ಮುಂದೆ ಏನಾಗತ್ತೆ ಕತೆ ಅನ್ನೋದನ್ನು ನಾವು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. Thank you.